ಕ್ರಾಂತಿಕಾರಿ ಸಂಘರ್ಷ ಸಮಾವೇಶವನ್ನು, ಒಳ ಮೀಸಲಾತಿಗಾಗಿ ಸಮಾವೇಶವನ್ನು ನೋಡಿದ್ದಾರೆ. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಕ್ರಾಂತಿಕಾರಿ ಪಾದಯಾತ್ರಿಗಳ ಪರವಾಗಿ ಮತ್ತು ಕರ್ನಾಟಕ ಸಾಮಾಜಿಕ ನ್ಯಾಯ ಪರ ವಕೀಲರ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ಜೊತೆಗೆ ಮುಂದೆ ಇನ್ನು ವಾರ ನಂತರ ಭಾಸ್ಕರ್ ಪ್ರಸಾದ್ ಮತ್ತು ಅವರ ತಂಡ ಮತ್ತು ಕರ್ನಾಟಕ ಸಾಮಾಜಿಕ ನ್ಯಾಯ ಪರ ವಕೀಲರ ವೇದಿಕೆ ವತಿಯಿಂದ ಏನಾದರೂ ಮುಂದೆ ಏನೇ ನಿರ್ಧಾರಗಳು ತಗೊಂಡ್ರು ಕೂಡ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಮ್ಮ ಪರವಾಗಿ ನಿಲ್ತೀವಿ ಅಂತ ಹೇಳಿ, ನಾನು ಕೂಡ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನೀವೆಲ್ಲರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಮಾದಿಗ. ಕಚೇರಿಗೆ ಭಾಸ್ಕರ್ ಪ್ರಸಾದ್ ಮತ್ತು ಅವರ ತಂಡ, ಅರುಣ್ ಕುಮಾರ್ ಮತ್ತು ನಮ್ಮೆಲ್ಲರ ತಂಡ ಹೋಗಿ ನೀವು ಬಡ್ತಿ ಮೀಸಲಾತಿಯನ್ನ ನಿಲ್ಲಿಸಬೇಕು ಅಂತ ಒಂದು ಪ್ರಶ್ನೆ ಕೇಳುವ ಅಷ್ಟೇ, ಇನ್ನೇನಿಲ್ಲ. ಯಾಕಂದ್ರೆ ಎಂಪ್ಲಾಯೀಸ್ಗಳು ಈಗಾಗಲೇ ಫೋನ್ ಮಾಡಿದ್ರು ನನಗೆ, ಅವರು ಕೂಡ ಕ್ಲಾರಿಫೈ ಆಗಿದೆ. ಬಡ್ತಿ ಮೀಸಲಾತಿನ ಮುಖ್ಯಮಂತ್ರಿಯವರಿಗೆ ನೇರವಾಗಿ ಕೇಳಿದ್ರು, ನಿಲ್ಲಿಸಿ ಅಂತ ಹೇಳಿದ್ರು. ಯಾಕೆ ನಿಲ್ಲಿಸ್ಬೇಕು ನೀವು? ಯಾಕೆ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ, 371J ಇರುವಾಗ ನೀವು ಮುಂದಕ್ಕೆ ಹಾಕಿದ್ರಿ, ಯಾರ್ಯಾವರೆಗೂ ಮುಂದಕ್ಕೆ ಹಾಕಿದ್ರಿ. ಪವಿತ್ರ ವರ್ಸಸ್ ಪವಿತ್ರ ಇರ್ತಕ್ಕಂಥ ಕೇಸ್ ಇದ್ದಾಗಲೂ ಕೂಡ ಮುಂದಕ್ಕೆ ಹಾಕಿದ್ರಿ, ಬಡ್ತಿನ ನಿಲ್ಲಿಸಿದ್ರಿ. ಜೊತೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 15ರಿಂದ 17% ಜಾಸ್ತಿ ಮಾಡಿದ್ರು ನೋಡಿ, ಅಲ್ಲಿವರೆಗೂ ಕೂಡ ನಿಲ್ಲಿಸಿದ್ರಿ. ಈ ಆವಾಗ ನಿಲ್ಸಿರ್ಬೇಕಾದ್ರೆ ಈಗ ಯಾಕೆ ನಿಲ್ಸಲ್ಲ ನೀವು? ಒಳ ಮೀಸಲಾತಿ ಜಾರಿ ಆಗುವವರೆಗೆ ಯಾಕೆ ನಿಲ್ಸಲ್ಲ ಅಂತೇಳಿ ಬಡ್ತಿ ಮೀಸಲಾತಿನ ನಿಲ್ಲಿಸಿ ಅಂತ ಕೇಳಿದ್ರು. ಮುಂದುವರೆದು ಎಚ್ ಆಂಜನೇಯನವರಿಗೆ ಬಾಬು ಜಗಜೀವನರಾಮ್ ಅವರ ಜಯಂತಿಯಲ್ಲಿ ಏಪ್ರಿಲ್ 5ನೇ ತಾರೀಕು ಆಂಜನೇಯ ಬ್ಯಾಕ್ಲಾಗ್ ನಿಲ್ಲಿಸಿದ್ದೀನಿ, ಹೊಸ ನೇಮಕಾತಿ ನಿಲ್ಲಿಸಿದ್ದೀನಿ, ಬಡ್ತಿನೂ ಕೂಡ ನಿಲ್ಲಿಸಿದ್ದೀನಿ ಕಣಯ್ಯ ಅಂತ ಹೇಳಿದ್ರು. ಅದು ಹೇಳಿದ್ರಲ್ಲ ಸ್ವಾಮಿ ಅಂತೇಳಿ ಮುಖ್ಯಮಂತ್ರಿಯವರಿಗೆ ಮತ್ತೊಮ್ಮೆ ಗಮನ ಹರಿಸ್ತೀವಿ. ಮುಖ್ಯಮಂತ್ರಿ ಏನಂತ ಹೇಳಿದ್ರು ಗೊತ್ತಾ? ಭಾಸ್ಕರ್ ಪ್ರಸಾದ್ ಅವ್ರಿಗೂ ಮತ್ತು ಅರುಣ್ ಕುಮಾರ್ ಅವರಿಗೆ, ನಾನು ಆ ರೀತಿ ಹೇಳಿದ್ರೆ ನನ್ನಿಂದ ತಪ್ಪಾಗಿದೆ ಅಂತ ಹೇಳಿದ್ರು. ನನ್ನಿಂದ ತಪ್ಪಾಗಿದೆ. ಹಾಗಾದ್ರೆ ಇನ್ನೊಂದ್ಸರಿ ಹೇಳಿದ್ವಿ ನಾವು, ನೀ ತಪ್ಪು ಅಂತ ಹೇಳ್ತೀಯಲ್ಲಪ್ಪ, ನಮ್ಮ ಸಮಾಜಕ್ಕೆ ನೀನು ನೇರವಾಗಿ ಮೋಸ ಮಾಡ್ತೀಯ ಅಂತ. ನಮ್ಮ ಸಮಾಜಕ್ಕೆ ನೇರವಾಗಿ ಮೋಸ ಹೇಗೆ ನಾ ಏನ್ ಮೋಸ ಮಾಡ್ತಿದ್ದೀನಿ ಅಂತ ಈ ರೀತಿ ಉಡಾಫೆಗೆ ಉತ್ತರ ಕೊಟ್ಟರು. ಬಂಧುಗಳೇ, ಇವತ್ತು ಬಹಳ ಅದ್ಭುತವಾಗಿ ಲಕ್ಷಾಂತರ ಜನ ಮಾದಿಗರು, ಲಕ್ಷಾಂತರ ಜನ.
ಮಾದಿಗ ಬಂಧುಗಳೇ, ಈಗ ಭಾಸ್ಕರ್ ಪ್ರಸಾದ್ ಅವರು ನಿಮಗೆ ಸುದೀರ್ಘವಾಗಿ ಮುಖ್ಯಮಂತ್ರಿಯವರ ಜೊತೆ ಏನೇನಾಗಿದೆ ಅಂತ ಎಲ್ಲ ಹೇಳಿದ್ದಾರೆ. ಏನಾಗುತ್ತೆ, ಕೆಲವು ಸರಿ ಹೋರಾಟಗಳಲ್ಲಿ ಕೆಲವು ತಂತ್ರಗಾರಿಕೆ ಪಟ್ಟು ಎಲ್ಲ ಹಾಕ್ಬೇಕಾಗುತ್ತೆ. ಎಲ್ಲರೂ ಕೂಡ ಒಂದೇ ತರ ಮಾಡಕ್ ಆಗಲ್ಲ. ಯಾವ ರೀತಿ ಪಟ್ಟಾಕ್ಬೇಕು, ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು. ಇವತ್ತು ನಿಮಗೆ ಗೊತ್ತಿರಲಿ, ನಿಮ್ಮೆಲ್ಲರ ಪರ ನಾವು ಕೇಳದಂತ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರನೇ ಇರ್ಲಿಲ್ಲ, ಉತ್ತರನೇ ಇರ್ಲಿಲ್ಲ ಇವತ್ತು ಅವ್ರ ಹತ್ರ. ಇವತ್ತು ಅವರು ಎಲ್ಲ ತೆಗೆದು ನೋಡ್ತಾರೆ, ಎಲ್ಲ ನಾವೇನೇನು ಹೇಳಿದೀವಿ ಎಲ್ಲ. ನಿಮ್ಮ ಹೋರಾಟ, ನಿಮ್ಮ ಬೆಂಬಲದ ಶಕ್ತಿನ ನಾವಲ್ಲಿ ತಗೊಂಡೋಗಿ ತಲುಪಿಸಿದೀವಿ. ಒಂದ್ ಹಂತಕ್ಕೆ ಹೋಗಿದೆ. ಮುಂದೆ ಯಾಕಂದ್ರೆ 99% ನಮ್ ಗೆಲುವಾದ್ರೂ ಸೊನ್ನೆನೆ, ನಮಗ್ 100 ಆಗ್ಬೇಕು. 99 ಆದ್ರೂ ಸೊನ್ನೆನೆ, ನಮಗ್ 100 ಆಗ್ಬೇಕು. ಇವತ್ತೊಂಚೂರು ಮುಂದಕ್ಕೆ ಹೋಗಿದೀವಿ 100 ಹತ್ರಕ್ಕೆ. ನೆಕ್ಸ್ಟ್ ಹೆಜ್ಜೆಗಳು, ಮುಂದಿನ ಹೆಜ್ಜೆಗಳು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇವ್ರು ಬುದ್ಧಿ ಕಲಿಸ್ಬೇಕು, ಇವ್ರು ಏನು ಕುರ್ಚಿ ಇದೆಯಲ್ಲ ಅಲ್ಲಾಡ್ಸ್ಬೇಕಲ್ಲ ನಾವು ಅದನ್ನ, ಇಲ್ಲಾಂದ್ರೆ ಯಾರು ಕೇಳ್ತಾರೆ ನಮ್ಗೆ? ಅದಕ್ಕೆ ಸ್ಟ್ರಾಟಜಿ ಮಾಡೋಣ. ಒಂದು ಮಾತ್ರ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ನಿಮ್ಮ ನಿಮ್ಮ ಜಿಲ್ಲೆನಲ್ಲಿ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದವರು ಕೆಡುಕುಂಟು ಮಾಡಿದ್ರು, ಮಾಡಿದಾರಲ್ವಾ? ನೀವು ಮಾದಿಗ ಸಮಾಜದ ರಕ್ತ ಮುಟ್ಟಿದ್ರೆ ಅವ್ರನ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳಿ, ಅವ್ರನ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳಿ ಹೇಳ್ತೀನಿ ನಾನು, ಅವ್ರನ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳಿ. ಅಧಿಕಾರ ಅನ್ನಂಥದ್ದು ಕಾಲಚಕ್ರ ತಿರುಗ್ತಾ ಇರ್ತದೆ. ನಾಳೆ ದಿನ ಇವತ್ತು ನಮ್ಗೆ ಅದೇ ಅನ್ನಿಸ್ತು, ಮುಖ್ಯಮಂತ್ರಿ ಹತ್ರ ಹೋಗಿ ಇಲ್ಲಿ ಬಂದ್ರೆ ಪೊಲೀಸ್ ಇರೋದ್ ನೋಡ್ರೆ ಎದುರ್ಕೊ ಓಡೋಗ್ತಾರೆ ಎಲ್ರೂ. ಏನ್ರಿ ನಿಮ್ ಧೈರ್ಯ ಇವತ್ತು? ನನಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ನಮ್ಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ನೀವು ಎಷ್ಟು ಜನ ಇನ್ನೂ ಇಲ್ಲೇ ಇದ್ದೀರಾ ಅಂತ ಅಂದ್ರೆ, ಪೊಲೀಸ್ ನಮ್ ಜೈಲ್ಗೆ ಹಾಕಿದ್ರು ರೆಡಿ, ಅವ್ರು ಏನ್ ಕ್ರಮ ತಗೊಂಡ್ರು ರೆಡಿ ಅನ್ನಂತ ನೀವೇ ನಿಜವಾದ ಮಾದಿಗರು. ನೀವು ನಿಜವಾದ ಮಾದಿಗರು, ಇತರಿದಾರಲ್ಲ ನಾಯಕರು ಅಂತ ಅವರು ಬ್ರೋಕರ್ಗಳು, ಅವರು ಡೋಂಗಿಗಳು, ಸಮಾಜನ ಬಲಿ ಕೊಟ್ಟು ಅವ್ರು ಬೇಳೆ ಕಾಳು ಬೇಯಿಸ್ಕೊಳ್ತಾರಂತ ನಾಯಕರುಗಳು. ಇಲ್ಲೆಲ್ಲ ನೀವು ಯಾರು ಬಂದಿದ್ದೀರಾ, ನೀವೆಲ್ಲರೂ ಕೂಡ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮುಂದೆ ಅಧಿಕಾರ ಹಿಡಿಯೋದಕ್ಕೆ ಯೋಗ್ಯರು ಅಂತ ನಾನು ಹೇಳಬಲ್ಲೆ. ಇವತ್ತು ನಾನು ಯೋಗ್ಯರು ಅಂತ ಹೇಳಬಲ್ಲೆ. ನಾನು ಸರಿಯಾಗಿ ರೆಡಿಯಾಗಿ ಪ್ರಸಾದ್ ಅವ್ರು ಹೇಳ್ದಂಗೆ ಒಂದ್ ಸ್ಟ್ರಾಟಜಿ ಮಾಡ್ತೀವಿ. ನೀವು ಮಾತು ಕೊಟ್ಟಿದ್ದೀರಾ, ಎಲ್ಲೇ ಮೀಟಿಂಗ್ ಕರೆದ್ರು ನಾವು ಬರ್ತೀವಿ ಅಂತ. ಸ್ಟ್ರಾಟಜಿ ಮಾಡಬೇಕು ಯಾವಾಗ್ಲೂ. ಬರೀ ಅದೇ ತಕೊಂಡು ನುಗ್ಗದಲ್ಲ, ಎಲ್ಲಕ್ಕೂ ತಲೆನೂ ಓಡಿಸ್ಬೇಕಾಗ್ತದೆ. ಸರಿ, ಕೆಲವು ಸರಿ ಪಟ್ಟ ಹಾಕ್ಬೇಕಾದ್ರೆ ಪಟ್ಟ ಹಾಕ್ತೀವಿ. ದೇವ್ರು ಕೊಟ್ರಂತ ಒಂದ್ ಬುದ್ಧಿನಲ್ಲಿ ಈ ಜಾತಿಯಲ್ಲಿ ಹುಟ್ಟಿರಂತ ನಾವು ಮಾದಿಗರಾಗಿ, ಮಾದಿಗನೇ ಆದಿಗ, ಮಾದಿಗನೇ ಮೊದಲಿಗ. ನಮಗೆ ಬುದ್ಧಿ ಇಲ್ಲ ಅಂತ ಇನ್ಯಾರಿಗೆ ಬುದ್ಧಿ ಇರ್ತದೆ? ನಿಮ್ಗೆ ಬುದ್ಧಿ ಇಲ್ಲ ಅಂತಂದ್ರೆ ಇನ್ಯಾರಿಗೆ ಇರ್ತದೆ? ಕೆಲಸ ಕೊಡ್ಬೇಕಷ್ಟೇ ತಲೆಗೀಗ. ನಾವು ಭಾಸ್ಕರ್ ಪ್ರಸಾದ್ ಅವ್ರು ಮುಂದೆ ಹೇಳ್ತಾರೆ, ಎಲ್ಲಿ ಅನ್ನೋಂಥದ್ದು ನೀವೆಲ್ಲರಿಗೂ ಅನುಕೂಲ ಆಗುತ್ತೆ. ಏನ್ ತೀರ್ಮಾನ ಆಗುತ್ತೆ? ನಾವು ನಮ್ಮ ವಕೀಲರ ತಂಡ ಏನಿದೆ, ಈ ಒಂದು ಹೋರಾಟನ ತಾರ್ಕಿಕ ಹಂತಕ್ಕೆ ಮುಟ್ಸೋ ತನಕನುವೆ ನಿಮಗ್ ಕೇಸ್ ಹಾಕ್ತಾರೆ ಅಂದ್ರೆ ನಾವು ಮೊದಲು ನಿಂತ್ಕೊಂತೀವಿ ನಮಗ್ ಕೇಸ್ ಹಾಕ್ಸ್ಕೊಳಕ್ಕೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತೀನಿ. ಜೈ ಮಾದಿಗ! ಜೈ ಮಾದಿಗ!